Dharmasthala ಬುರುಡೆ ರಹಸ್ಯ, ಧರ್ಮಸ್ಥಳದಲ್ಲಿ ಶವಶೋಧ ತಾತ್ಕಾಲಿಕ ಸ್ಥಗಿತ, ವರದಿ ಬಂದ ಬಳಿಕ ತನಿಖೆ, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾಹಿತಿ. ಆರು ಗಂಟೆಗಳ ಕಾಲ ಅನಾಮಿಕ ವ್ಯಕ್ತಿಯ ವಿಚಾರಣೆ, ಮುಸುಕುದಾರನಿಗೆ ಪ್ರಶ್ನೆಗಳ ಸುರಿಮಳೆ, ಮಾಸ್ಕ್ ಮ್ಯಾನ್ ಉತ್ತರಕ್ಕೆ ಎಸ್ಐಟಿ ಪೊಲೀಸರು ತಬ್ಬಿಬ್ಬು. ಚಿತ್ರದುರ್ಗದ ರೇಣುಕಸ್ವಾಮಿ ಕೊಲೆ ಪ್ರಕರಣ, ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ವಿಚಾರ, ಆಗಸ್ಟ್ ಇಪ್ಪತ್ಮೂರಕ್ಕೆ ವಿಚಾರಣೆ ಮುಂದೂಡಿಕೆ. ಎಲ್ಲೋ ಮೆಟ್ರೋ ಸವಾರರಿಗೆ ಗುಡ್ ನ್ಯೂಸ್, ಶೀಘ್ರವೇ ಹದಿನೈದು ನಿಮಿಷಕ್ಕೊಂದು ರೈಲು ಸಂಚಾರ, ಇದೇ ವಾರದಿಂದ ಹೊಸ ರೈಲು ಟೆಸ್ಟಿಂಗ್ ಆರಂಭ ಸಾಧ್ಯತೆ. ಎಸ್ ಜೈಶಂಕರ್ ಅವರನ್ನು ಭೇಟಿಯಾದ ಚೀನಾ ವಿದೇಶಾಂಗ ಸಚಿವ, ಮೂರು ವರ್ಷಗಳ ನಂತರ ಮೊದಲ ಭೇಟಿ, ಗಡಿಯ ವಿಚಾರ ಕುರಿತು ಮಾತುಕತೆ. ರಾಜ್ಯದಲ್ಲಿ ಮುಂದುವರೆದ ವರುಣನ ಆರ್ಭಟ, ಕರುನಾಡಿನ ಏಳು ಜಿಲ್ಲೆಯ ಶಾಲಾ ಕಾಲೇಜಿಗೆ ರಜೆ ಘೋಷಣೆ, ಇನ್ನು ಐದು ದಿನ ಭಾರೀ ಮಳೆ ಸಾಧ್ಯತೆ.